ಎಲ್ಲರಿಗೂ welcome back to my channel. ಇವತ್ತು ಒಂದು ಸ್ಮಾಲ್ ಥಿಂಗ್ ಶೇರ್ ಮಾಡ್ಕೊಳ ಅಂದ್ಕೊಂಡಿದ್ದೀನಿ. ಏನಂದರೆ ಫೇಸ್ ಪ್ಯಾಕ್ ನೋಡಿ, ಮುಖದ ಮೇಲೆ ಎಲ್ಲೂ ಕಲೆ ಇರಬಾರ್ದು ಅಂದರೆ, ಇವಾಗ ಪಿಂಪಲ್ಗಳಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಕಲೆ ಆಗುತ್ತೆ, ಕಣ್ಣು ಕೆಳಗಡೆ ಬ್ಲ್ಯಾಕ್ ಆಗುತ್ತೆ, ಈ ರೀತಿ ಎಲ್ಲ ಇದ್ದವರು ಈ ಫೇಸ್ ಪ್ಯಾಕ್ ಮತ್ತು ಈ ಸೋಪ್ನ ಯೂಸ್ ಮಾಡಿ. ಇದು ಆಯುರ್ವೇದಿಕ್ ಸೋಪು. ನಾನು ಬಳಸೋದ್ರಿಂದ ನಿಮಗೆ ಹೇಳ್ತಿದ್ದೀನಿ, ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗೆ ಆಫ್ಟರ್ ಡೆಲಿವರಿ ಪಿಂಪಲ್ಸ್ ಅಂದರೆ ಸ್ವಲ್ಪ ಚಿಕ್ಕ ಪಿಂಪಲ್ ಆಗಿಬಿಟ್ಟು ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗೋದು. ಆಮೇಲೆ ಅದು ಇದು ಇಂಗ್ಲೀಷ್ ಕ್ರೀಮ್ಗಳು, ಮೆಡಿಸಿನ್ಗಳು ಯೂಸ್ ಮಾಡೋದ್ರಿಂದ ನಾನು ಆಲ್ರೆಡಿ ಒಂದ್ಸಲ ಎಫೆಕ್ಟು ಆಗಿತ್ತು ನನಗೆ. ಅದಕ್ಕೋಸ್ಕರ ಆಯುರ್ವೇದಿಕ್ ಯೂಸ್ ಮಾಡೋಣ, ಅದರಿಂದ ಏನೂ ಎಫೆಕ್ಟ್ ಆಗಲ್ಲ ಅಂದ್ಕೊಂಡು ನಾನು ಈ ಕ್ರೀಮ್ನ ಮತ್ತು ಸೋಪ್ನ ತೊಗೊಂಡಿದ್ದೆ. ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ತೊಗೊಂಡಿದ್ದೆ ಈ ಸೋಪ್. ಈ ಸೋಪು ಯೂಸ್ ಮಾಡಿದ ಒಂದೇ ವಾರಕ್ಕೆ ನನಗೆ ಮುಖದ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಕಲೆ ಆಗಿರೋದು ಸಿಪ್ಪೆ ಥರ ಎದ್ದೋಯ್ತು. ಆಮೇಲೆ ಮುಖನೂ ಸ್ಮೂತ್ ಆಯಿತು. ಅದಕ್ಕೋಸ್ಕರ ಇರು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ತುಂಬ ಹುಡುಕ್ತಿರ್ತೀರ, ಅದು ಇದು ಹಚ್ತಿರ್ತೀರ, ಅದಕ್ಕೆ ಶೇರ್ ಮಾಡಿದೆ. ಆಮೇಲೆ ಇದು ಫೇಸ್ ಪ್ಯಾಕ್, ಇದು ಅಷ್ಟೇ ಆಯುರ್ವೇದಿಕ್ಕು, ಅರಿಶಿನ, ನೀಮು ಎಲ್ಲ ಇದು ಮಾಡಿ ರೆಡಿ ಮಾಡಿರ್ತಾರೆ. ತುಂಬಾ ನನಗಂತೂ ಹೆಲ್ಪ್ ಆಯಿತು, ನಿಮಗೂ ಕೂಡ ಇದರಿಂದ ಹೆಲ್ಪ್ ಆಗ್ಬೋದು ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮುಖದ ಮೇಲೆ ಕಲೆ ಆದರೆ ನೋಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ. ಎಷ್ಟೇ ಹೆಂಗೆ ಇದ್ರೂ ಮುಖ ಕ್ಲೀನ್ ಇದ್ರೇ ನೋಡೋಕ್ಕೆ ಹೆಣ್ಮಕ್ಳು ಚೆಂದ. ನೋಡಿ, ನನಗಂತೂ ತುಂಬ ಹೆಲ್ಪ್ ಆಯಿತು. ಅಂದರೆ ನನಗೆ ಸ್ವಲ್ಪ ಆಗಿತ್ತು, ಒಂದು ಸ್ವಲ್ಪ ಪಿಂಪಲ್ಸ್ ಆಗಿತ್ತು, ಬ್ಲ್ಯಾಕ್ ಬ್ಲ್ಯಾಕ್ ಕಲೆ ಆಗಿತ್ತು. ಇವಾಗೇನು ಕಲೆ ಇಲ್ಲ, ಏನೂ ಇಲ್ಲ, ಸ್ಮೂತ್ ಆಯಿತು ಸ್ಕಿನ್ನು. ನಾನು ವಾರಕ್ಕೊಂದ್ಸರಿ ಫೇಸ್ ಪ್ಯಾಕ್ ಹಾಕ್ತೀನಿ, ಮತ್ತು ಡೈಲಿ ಸೋಪ್ನ ಬೆಳಿಗ್ಗೆ ಮತ್ತು ಸಂಜೆ ಸೋಪ್ ಹಾಕಿ ವಾಶ್ ಮಾಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ. ನೋಡಿ, ನಿಮಗೆ ಇಷ್ಟ ಇದ್ದರೆ, ಲೈಕ್ ಆದರೆ ಯೂಸ್ ಮಾಡಿ. ಸ್ಕೈಫೆಕ್ಸ್ ಸೋಪ್ ಇದು, ತರುಣಿ ಫೇಸ್ ಪ್ಯಾಕ್ ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ನಾನು ಹೇಳ್ತಿದ್ದೀನಿ. ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Okay, thank you, good morning, bye bye.